ಹಾಯ್ ಎವ್ರಿವನ್, ನೋಡ್ರಿ, ನಾವು ಆಲ್ರೆಡಿ Higher Education ಬಗ್ಗೆ ನಾವು ಡಿಸ್ಕಷನ್ ಮಾಡಕತ್ತೀವಿ. ಅದ್ರ ಕಂಟಿನ್ಯೂಷನ್ ಮಾಡ್ತೀನಿ. ವೈದಿಕ ಪದ್ಧತಿ ಬಗ್ಗೆ ನಾವು ಜಾಸ್ತಿ ಡಿಸ್ಕಷನ್ ಮಾಡೋಣ. ನೋಡ್ರಿ, K SET and U G C teachers team ಅಂತಂದ ಹೇಳಿ ಒಂದು ಟೆಲಿಗ್ರಾಮ್ ಗ್ರೂಪ್ ಐತೆ. ಅದ್ರಲ್ಲಿ ನಿಮ್ಗೆ ಎಲ್ಲ ವಿಡಿಯೋಸ್ಗಳು ಸಿಗ್ತವ, ಎಲ್ಲ ಮಾಹಿತಿ ಸಿಗುತ್ತೆ. ಎಲ್ಲರೂ ಜಾಯ್ನ್ ಆಗ್ರಿ. ಇದ್ರ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ಆಮೇಲೆ ನಿಮ್ದು ಪ್ರತಿಯೊಬ್ರು ಫ್ರೆಂಡ್ಸ್ ಗಳಿಗೆ ಏನ್ ಮಾಡ್ರಿ ಅಂತಂದ್ ಹೇಳಿದ್ರ ಎಲ್ರಿಗೂ ಶೇರ್ ಮಾಡ್ರಿ. ಎಲ್ರಿಗೂ ಒಳ್ಳೇದಾಗ್ಲಿ. ಸೊ ನೋಡ್ರಿ, ಒಂದೊಂದಾಗಿ ಡಿಸ್ಕಷನ್ ಮಾಡೋಣ. ಫಸ್ಟ್ ಏನಂತಂದ್ ಹೇಳಿದ್ರೆ ವೇದಗಳ ಬಗ್ಗೆ. ಅದ್ರಲ್ಲೂ ಏನಂತಂದ್ ಹೇಳಿದ್ರೆ ಋಗ್ವೇದ. ಇದನ್ನ ನಾವು ಏನ್ ಯಾವ್ದಕ್ ಸಂಬಂಧಪಟ್ಟಿದ್ದು ಅಂತಂದ್ ಹೇಳ್ತೀವಿ ಅಂದ್ರೆ ಜ್ಞಾನಕ್ಕ ಸಂಬಂಧಪಟ್ಟಿದ್ದು ಅಂತಂದ್ ಹೇಳ್ತೀವಿ. ಯಾವ್ದಕ್ಕ? ಜ್ಞಾನಕ್ಕ ಸಂಬಂಧಪಟ್ಟಿದ್ದು. ಅದಾದ ನಂತರ ಇದೊಂದು ಓಲ್ಡೆಸ್ಟ್ ಅಂತಂದ್ ಹೇಳ್ತೀವಿ, ಅತ್ಯಂತ ಪ್ರಾಚೀನ ಗ್ರಂಥ ಅಥವಾ ಪ್ರಾಚೀನ ವೇದ ಅಂತಂದ್ ಹೇಳ್ತೀವಿ. ಸೊ ಇದ್ರಲ್ಲಿ ಏನೇನ್ ಇರ್ತಾವಪ್ಪ ಅಂತಂದ್ ಹೇಳಿದ್ರೆ ದೇವತೆಗಳಿಗೆ ಸಂಬಂಧಪಟ್ಟಂತಹ ಸ್ತುತಿ ಗೀತೆಗಳು ಅಂತಂದ್ ಹೇಳ್ತೀವಿ. ಸ್ತುತಿ ಗೀತೆಗಳಿರ್ಬೋದು ಅಥವಾ ದೇವತೆಗಳಿಗೆ ಸಂಬಂಧಿಸಿದಂತಹ ಮಂತ್ರಗಳಿರ್ಬೋದು. ಸೊ ಅವೆಲ್ಲ ಏನಪ್ಪಾ ಅಂತಂದ್ ಹೇಳಿದ್ರೆ ಋಗ್ವೇದದೊಳಗಡೆ ಇರ್ತಾವ. ಅದಾದ ನಂತರ ನೆಕ್ಸ್ಟ್ ಈಗ ಫಾರ್ ಎಕ್ಸಾಂಪಲ್ ಹೇಳ್ತೀವಿ ನೋಡ್ರಿ, ಗಾಯತ್ರಿ ಮಂತ್ರ ಅಂತಂದ್ ಹೇಳಿ ಬರುತ್ತೆ. ಯಾವ ಮಂತ್ರ? ಗಾಯತ್ರಿ ಮಂತ್ರ. ಓಂ ಭೂರ್ ಭುವ ಸ್ವಃ ಈ ಮಂತ್ರ ಐತಲ್ಲ, ಇದು ಕೂಡ ಏನಂತಂದ್ ಹೇಳಿದ್ರೆ ಋಗ್ವೇದದಿಂದನೇ ಬಂದಂತಹ ಒಂದು ಆ ಮಂತ್ರ ಅಂತಂದ್ ಹೇಳ್ಬೋದು. ಈ ಋಗ್ವೇದದ ಪ್ರಕಾರ ಯಾವ ದೇವರಿಗೆ ಉನ್ನತ ಸ್ಥಾನ ಇತ್ತು ಅನ್ನೋದನ್ನ ನನಗೆ ಒಂದು ಕಮೆಂಟ್ ಅನ್ನ ಹಾಕ್ರಿ. ಜಾಸ್ತಿ ಎಕ್ಸ್ಪ್ಲನೇಷನ್ ಬೇಡ, ಇಷ್ಟ ಎಕ್ಸ್ಪ್ಲನೇಷನ್ ಆದ್ರೆ ಸಾಕು. ಅದಾದ ನಂತರ ಯಜುರ್ವೇದ ಅಂತಂದ್ ಹೇಳಿದ್ರೆ ನಾವು ಇದನ್ನ ನಾವು ಕರ್ಮವೇದ ಅಂತಾನು ಕೂಡ ಕರಿತೀವಿ. ಅಂದ್ರೆ ಯಜ್ಞ ಯಾಗಾದಿಗಳನ್ನ ಮಾಡೋದು. ಇದು ಯಾವ್ದಕ್ಕೆ ಸಂಬಂಧಪಡುತ್ತೆ ಅಂತಂದ್ ಹೇಳಿದ್ರೆ ಯಜ್ಞ ಯಾಗಾದಿಗಳಿಗೆ ಸಂಬಂಧಪಟ್ಟಂತಹ ವೇದವಾಗೈತೆ. ಇದರಲ್ಲಿ ಯಜ್ಞ ಯಾಗಾದಿಗಳನ್ನ, ಸ್ತೋತ್ರಗಳನ್ನ ಹೆಂಗ್ ಪಠಿಸ್ಬೇಕು, ಪ್ರಕ್ರಿಯೆಯನ್ನ ಹೆಂಗ್ ಮಾಡ್ಬೇಕು, ಮಂತ್ರಗಳನ್ನ ಹೆಂಗ್ ಪಠಿಸ್ಬೇಕು ಅನ್ನೋದನ್ನ ಸೊ ಇದ್ರಲ್ಲಿ ಯಜುರ್ವೇದದಲ್ಲಿ ನಾವು ನೋಡ್ಕೋಬಹುದು. ಅದಾದ ನಂತರ ಅಗ್ನಿ ಮಂಡಲಗಳನ್ನ ನಿರ್ಮಾಣ ಮಾಡ್ತಾರಲ್ಲ, ಪ್ರತಿಯೊಂದು ವಿಧಿಗಳ ಬಗ್ಗೆ ವಿವರವಾದ ಮಾಹಿತಿಯನ್ನ ಯಜುರ್ವೇದ ನೀಡುತ್ತೆ. ಅದೇ ರೀತಿಯಾಗಿ ಸಾಮವೇದ ಬರುತ್ತ. ಈ ಸಾಮವೇದ ಏನಪ್ಪಾ ಅಂತಂದ್ ಹೇಳಿದ್ರ ಸಿಂಪಲ್ ಆಗಿ ನೆನ್ಪಿಟ್ಕೊಳ್ರಿ, ಸಂಗೀತಕ್ಕ ಸಂಬಂಧಪಟ್ಟಂತಹ ಒಂದು ವೇದವಾಗೈತೆ. ಸಾಮವೇದ ಏನಂತಂದ್ ಹೇಳಿದ್ರ ಮ್ಯೂಸಿಕಲ್ ಕಾಂಪೋಸಿಷನ್ ಅಥವಾ ಸ್ವರ ಸಂಯೋಜನೆ ಅಥವಾ ಹಾಡುವ ಶೈಲಿಯ ಬಗ್ಗೆ ಅಥವಾ ಮಂತ್ರಗಳನ್ನ ಪಠಿಸುವ ಬಗ್ಗೆ ಏನಂತಂದ್ ಹೇಳಿದ್ರೆ ಹೇಳುವಂತದ್ದು. ಇದ್ರಲ್ಲೇ ಏನಂತಂದ್ ಹೇಳಿದ್ರೆ ಏಳು ಸ್ವರಗಳು, ಸೆವೆನ್ ಸ್ವರಾಜ್ ಅಂತಂದ್ ಹೇಳ್ತೀವಲ್ಲ, ಏಳು ಸ್ವರಗಳು ಕೂಡ ಇದ್ರಲ್ಲೇ ಬರುತ್ತ. ಸಾಮವೇದ ಏನಂತರ ಸಂಗೀತಕ್ಕೆ ಸಂಬಂಧಪಟ್ಟಿದ್ದು. ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಬರುತ್ತೆ, ಲಾಸ್ಟ್ ಒನ್ನು ಅಥರ್ವ ವೇದ ಅಂತಂದ್ ಹೇಳ್ತೀವಿ. ಅಥರ್ವ ವೇದವನ್ನ ನಾವು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ವಿಜ್ಞಾನಕ್ಕೂ ಸಂಬಂಧಪಡುತ್ತ. ಅದಾದ ನಂತರ ನೆಕ್ಸ್ಟ್ ಮಾಟ ಮಂತ್ರಗಳಿಗೂ ಕೂಡ ಸಂಬಂಧಪಟ್ಟಂತಹ ಒಂದು ವೇದ ಯಾವ್ದಂದ್ರ ಅಥರ್ವ ವೇದ ಅಂತಂದ್ ಹೇಳ್ತೀವಿ. ಅಥರ್ವ ವೇದದಲ್ಲಿ ದೈನಂದಿನ ಜೀವನದ ಬಗ್ಗೆ, ಆರೋಗ್ಯದ ಬಗ್ಗೆ, ಔಷಧಿಗಳ ಬಗ್ಗೆ, ಆಯುರ್ವೇದ ಅಂತಂದ್ ಹೇಳ್ತೀವಲ್ಲ ಅದು ಅದರಲ್ಲೂ ಕೂಡ ಅಥರ್ವ ವೇದದಲ್ಲಿ ಬರುತ್ತೆ. ರಕ್ಷಣೆಯ ಬಗ್ಗೆ, ರಾಜಕೀಯದಂತಹ ವಿಷಯಗಳ ಮೇಲೆ, ಸೊ ಎಲ್ಲವೂ ಕೂಡ ಏನಂತಂದ್ ಹೇಳಿದ್ರೆ ಅಥರ್ವ ವೇದದಲ್ಲಿ. ಇದನ್ನ ಸಾಧ್ ಸಾಧನೆ ಮಾಡೋಕೆ ಮಂತ್ರಗಳನ್ನು ಯೂಸ್ ಮಾಡ್ಬೋದು ಅಥವಾ ಮಾಟ ಮಾಟ ಮಂತ್ರ ಮಾಡ್ಬೋದು, ಬ್ಲ್ಯಾಕ್ ಮ್ಯಾಜಿಕ್ ಅಂತಂದ್ ಹೇಳ್ತೀವಲ್ಲ, ಎಲ್ಲಾನು ಅಥರ್ವ ವೇದದಲ್ಲಿ ಬರುತ್ತೆ.
ಸೊ ಇದೇನಂತಂದ್ ಹೇಳಿದ್ರೆ ವೇದಗಳ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿ. ನೆಕ್ಸ್ಟ್ ನೋಡ್ರಿ, ವೇದಗಳಾದ ನಂತರ ನೆಕ್ಸ್ಟ್ ಅಧ್ಯಯನ ಮಾಡೋದೇನಂತಂದ್ ಹೇಳಿದ್ರೆ ಷಡ್ ವೇದಾಂಗಗಳು ಅಂತಂದ್ ಹೇಳ್ತೀವಿ. ಸಿಕ್ಸ್ ಆರು ವೇದಾಂಗಗಳ ಬಗ್ಗೆ ಅಧ್ಯಯನ ಮಾಡ್ತೀವಿ. ಅದರಲ್ಲಿ ಫಸ್ಟ್ ಒನ್ ಯಾವ್ದಂತಂದ್ ಹೇಳಿದ್ರೆ ಶಿಕ್ಷಾ ಅಂತಂದ್ ಹೇಳ್ತೀವಿ. ಫಸ್ಟ್ ಒನ್ ಯಾವ್ದು? ಶಿಕ್ಷಾ. ಇದು ಯಾವ್ದಕ್ ಸಂಬಂಧ ಪಡುತ್ತಂದ್ರ ಧ್ವನಿಶಾಸ್ತ್ರಕ್ಕ ಸಂಬಂಧ ಪಡುತ್ತೆ. ಯಾವ್ದಕ್ಕ? ಧ್ವನಿಶಾಸ್ತ್ರಕ್ಕೆ ಸಂಬಂಧ ಪಡುತ್ತ. ಅಂದ್ರ ವೈದಿಕ ಮಂತ್ರಗಳ ಸ್ವರಗಳ ಉಚ್ಚಾರಣೆ, ವೈದಿಕ ಮಂತ್ರಗಳೇನಿರ್ತಾವಲ್ಲ ಅವುಗಳ ಸ್ವರಗಳ ಉಚ್ಚಾರಣೆ ಹೆಂಗ್ ಮಾಡ್ಬೇಕು, ಅಕ್ಷರದ ಸ್ಥಾನ ಯಾವುದು, ಉಚ್ಚಾರಣೆ ನಿಖರತೆ ಎಷ್ಟಿರ್ಬೇಕು ಅನ್ನೋದನ್ನ ಶಿಕ್ಷಾದಲ್ಲಿ ನಾವು ಕಲಿತೀವಿ. ಒಂದು ಮಂತ್ರವನ್ನ ನಾವು ಅಂತಂದ್ ಹೇಳಿದ್ರೆ ಒಂದು ಮಂತ್ರವನ್ನ ಹೇಳುವಾಗ ಎರಡು ಬರ್ತಾವ, ಒಂದು ಉದಾತ್ತ ಅಂತಂದ್ ಹೇಳಿ, ಇನ್ನೊಂದ್ ಯಾವ್ದಂತಂದ್ ಹೇಳಿದ್ರೆ ಅನುದಾತ್ತ ಅಂತಂದ್ ಹೇಳಿ. ಅನುದಾತ್ತ, ಉದಾತ್ತ ಅಂತಂದ್ ಹೇಳಿದ್ರೆ ಹೈಯರ್ ಪಿಚ್, ಸೊ ಜೋರಾಗಿ ಹೇಳುದು. ಅನುದಾತ್ತ ಅಂತಂದ್ ಹೇಳಿದ್ರೆ ಲೋವರ್ ಪಿಚ್, ಸ್ಲೋ ಆಗಿ ಹೇಳುವಂಥದ್ದು. ಸೊ ಯಾವ ರೀತಿಯಾಗಿ ಮಂತ್ರಗಳನ್ನ ಪಠಿಸಬೇಕು, ಸಂಪೂರ್ಣವಾಗಿ ಫಲ ಸಿಗ್ಬೇಕಂತಂದ್ ಹೇಳಿದ್ರೆ ಯಾವ ರೀತಿಯಾಗಿ ಹೈಯರ್ ಪಿಚ್ ಲೋವರ್ ಪಿಚ್ ಗಳನ್ನ ಯೂಸ್ ಮಾಡ್ಕೊಬೇಕು ಅನ್ನೋದನ್ನ ಶಿಕ್ಷಾ ಏನಂತಂದ್ರೆ ಸಿಂಪಲ್ ಆಗಿ ಹೇಳ್ಕೊಡ್ತೈತೆ. ಆಮೇಲೆ ಕಲ್ಪ ಅಂತಂದ್ ಹೇಳಿದ್ರೆ ಕರ್ಮಕಾಂಡದ ಬಗ್ಗೆ, ರಿಚುವಾಲಿಸ್ಟಿಕ್ ಅಂತಂದ್ ಹೇಳ್ತೀವಲ್ಲ, ರಿಚುವಾಲಿಸ್ಟಿಕ್ ಕರ್ಮಕಾಂಡದ ಬಗ್ಗೆ ಹೇಳುವಂತಹ ಒಂದು ಜ್ಞಾನ ಕಲ್ಪ ಅಂತಂದ್ ಹೇಳ್ತೀವಿ. ಈಗ ನಾವು ಯಜ್ಞಗಳನ್ನ ಮಾಡ್ತೀವಿ, ಏನಪ್ಪಾ ಅಂತಂದ್ ಹೇಳಿದ್ರೆ ವರವನ್ನ ತಗೊಳಕ್ಕೆ, ಅದಾದ ನಂತರ ಗೃಹಸ್ಥ ಧರ್ಮದ ವಿಧಿಗಳನ್ನ ಮಾಡ್ತೀವಿ. ಯಾವ ಬೇಕಾದ ವಿಧಿಗಳಾಗಿರ್ಬೋದು, ಹೆಸರಿಡೋದಾಗಿರ್ಬೋದು, ಮದ್ವೆ ಆಗಿರ್ಬೋದು, ಎಲ್ಲಾ ವಿಧಿಗಳದೇನಂತಂದ್ ಹೇಳಿದ್ರೆ ಪ್ರೊಸೀಜರ್ಸ್ ಗಳು ಯಾವ ಯಾವ ತರ ಇರಬೇಕು, ಪ್ರೊಸೀಜರ್ ಹೆಂಗಿರ್ಬೇಕು, ಯಾವ ರೀತಿಯಾಗಿ ಯಜ್ಞಗಳನ್ನ ಮಾಡಬೇಕು ಅಂತಂದ್ ಹೇಳಿ ಸೊ ಇದು ಹೇಳುತ್ತೆ. ಈಗ ಫಾರ್ ಎಕ್ಸಾಂಪಲ್ ಮದುವೆ ಆಗ್ಬೇಕಂತಂದ್ ಹೇಳಿದ್ರೆ ಯಾವ ಯಾವ ವಿಧಿಗಳನ್ನ ಅನ್ ಅನುಸರಿಸಬೇಕು, ನಾಮಕರಣ ಮಾಡ್ಬೇಕಂತಂದ್ ಹೇಳಿದ್ರೆ ಯಾವ ರೀತಿಯಾಗಿ ಮಾಡ್ಬೇಕು, ಶವ ಸಂಸ್ಕಾರ ಮಾಡ್ಬೇಕಂದ್ರೂ ಕೂಡ ಯಾವ ರೀತಿಯಾಗಿ ಮಾಡ್ಬೇಕು ಅಂತಂದ್ ಹೇಳಿ. ಆಮೇಲೆ ನೆಕ್ಸ್ಟ್ ಈಗ ಮನೆ ಓಪನಿಂಗ್ ಇರುತ್ತಲ್ಲ, ಅದನ್ನ ಯಾವ ರೀತಿಯಾಗಿ ಮಾಡ್ಬೇಕು, ಎಲ್ಲಾ ಯಜ್ಞಗಳದ್ದು ಏನಪ್ಪಾ ಅಂತಂದ್ರೆ ರಿಚುವಾಲಿಸ್ಟಿಕ್ ಥಿಂಗ್ಸ್ ಗಳೇನ್ ಬರ್ತಲ್ಲ ಅದ್ರದ್ದು ಪ್ರೊಸೀಜರ್ಸ್ ಗಳನ್ನ ಹೇಳೋದು ಯಾವ್ದಂದ್ರ ಕಲ್ಪ ಅಂತಂದ್ ಹೇಳ್ತೀವಿ. ಅದಾದ ನಂತರ ನೆಕ್ಸ್ಟ್ ಬರುತ್ತ ವ್ಯಾಕರಣ ಅಂತಂದ್ ಹೇಳಿ. ವ್ಯಾಕರಣ ಅಂತಂದ್ ಹೇಳಿದ್ರೆ ಭಾಷೆಯ ರಚನೆಯ ಬಗ್ಗೆ, ಭಾಷೆಯ ರಚನೆಯ ಬಗ್ಗೆ, ಆಮೇಲೆ ಹೆಂಗ ಅರ್ಥ ಮಾಡ್ಕೊಳ್ಬೇಕು, ಪದಗಳ ಸರಿಯಾದ ರೂಪ ಯಾವುದು, ವಾಕ್ಯಗಳ ವಿಶ್ಲೇಷಣೆ ಏನು ಅಂತಂದ್ ಹೇಳಿ ಹೇಳುವಂಥದ್ದು ವ್ಯಾಕರಣ ಅಂತಂದ್ ಹೇಳ್ತೀವಿ. ಬೆಸ್ಟ್ ಎಕ್ಸಾಂಪಲ್ ಏನಪ್ಪಾ ಅಂತಂದ್ ಹೇಳಿದ್ರೆ ಪಾಣಿನಿ ಬರೆದಂತಹ ಅಷ್ಟಾಧ್ಯಾಯಿ ಅಂತಂದ್ ಹೇಳಿ ಒಂದು ಬುಕ್ ಬರುತ್ತೆ, ಅಷ್ಟಾಧ್ಯಾಯಿ. ಸೊ ಈ ಬುಕ್ ಅಲ್ಲಿ ಏನಂತಂದ್ ಹೇಳಿದ್ರೆ ಸಂಸ್ಕೃತದ ಪ್ರತಿಯೊಂದು ಪದದ ರಚನೆಗೆ ಏನಂತಂದ್ ಹೇಳಿದ್ರೆ ಸೂತ್ರಗಳನ್ನ ಕೊಟ್ಟಿದ್ದಾನ ಅವನು. ಸಂಸ್ಕೃತದಲ್ಲಿ ಏನ್ ಪದಗಳು ಬರ್ತಾವಲ್ಲ ಆ ಪದಗಳು ಹೆಂಗ್ ಹುಟ್ಕೊಂಡು ಹೆಂಗ್ ರಚನೆ ಆದವು ಅಂತಂದ್ ಹೇಳಿ ಎಲ್ಲಾ ಸೂತ್ರಗಳನ್ನ ಪಾಣಿನಿ ಏನಂತಂದ್ ಹೇಳಿದ್ರೆ ತನ್ನ ಗ್ರಂಥದಲ್ಲಿ ಕೊಟ್ಟಿದ್ದಾನ. ಅದಾದ ನಂತರ ನೆಕ್ಸ್ಟ್ ಬರುತ್ತೆ ನಿರುಕ್ತ ಅಂತಂದ್ ಹೇಳಿ. ನಿರುಕ್ತ ಅಂತಂದ್ ಹೇಳಿದ್ರೆ ವೇದಗಳಲ್ಲಿ ಕಠಿಣ ಪದಗಳು ಬರ್ತಾವಲ್ಲ, ವೇದಗಳಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ತುಂಬಾ ಕಠಿಣವಾಗಿರುವಂತಹ ಪದಗಳು ಬರ್ತಾವಲ್ಲ, ಆ ಪದಗಳಿಗೆ ಏನಂತಂದ್ ಹೇಳಿದ್ರೆ ಮೂಲ ಅರ್ಥ, ರೂಟ್ ಮೀನಿಂಗ್ ಅನ್ನ ಹುಡ್ಕೋದು. ಮೂಲ ಅರ್ಥ ಏನಂತಂದ್ ಹೇಳಿದ್ರೆ ಬೇರೆನೇ ಇರುತ್ತೆ, ನಾವು ನೋಡಿದ ತಕ್ಷಣ ಒಂಥರ ಅರ್ಥ ಮಾಡ್ಕೊಂತೀವಿ, ಬಟ್ ಅದ್ರದ್ರದ್ದು ಮೂಲ ಅರ್ಥ ಏನಂತಂದ್ ಹೇಳಿದ್ರೆ ಬೇರೆ ಆಗಿರತ್ತ. ಸೊ ಅವುಗಳ ಬಗ್ಗೆ ಏನಂತಂದ್ ಹೇಳಿದ್ರೆ ಅಧ್ಯಯನ ಮಾಡುವಂತದ್ದು ನಿರುಕ್ತ ಅಂತಂದ್ ಹೇಳ್ತೀವಿ. ಫಾರ್ ಎಕ್ಸಾಂಪಲ್ ಯಸ್ಕ ಮುನಿ ಅಂತಂದ್ ಹೇಳಿ ಬರ್ತಾರೆ. ಯಸ್ಕ ಅಂತಂದ್ ಹೇಳಿ ಏನಪ್ಪಾ ಅಂತಂದ್ ಹೇಳಿ ಒಬ್ಬ ಮಹರ್ಷಿ ಬರ್ತಾರ.
ಅವ್ರೇನ್ ಹೇಳ್ತಾರ ಅಂತಂದ್ ಹೇಳಿದ್ರೆ ಒಂದು ಪದ ಬರುತ್ತ ಗೌ ಅಂತಂದ್ ಹೇಳಿ. ಈ ಗೌ ಅನ್ನೋ ಒಂದು ಪದಕ್ಕ ಎಷ್ಟು ಅರ್ಥಗಳಿದಾವ ಅಂತಂದ್ ಹೇಳಿದ್ರೆ, ಗೌ ಅಂತಂದ್ ಹೇಳಿದ್ರೆ ಭೂಮಿನೂ ಅಂತ ಬರುತ್ತ, ಅದಾದ ಗೌ ಅಂತಂದ್ ಹೇಳಿದ್ರೆ ಬೆಳಕು ಅಂತಂದ್ ಹೇಳಿ ಬರುತ್ತ, ಇನ್ನೊಂದೇನಪ್ಪಾ ಅಂತಂದ್ ಹೇಳಿದ್ರೆ ಹಸು ಅಂತ ಬರುತ್ತ. ಟೋಟಲ್ ಆಗಿ ಮೂರು ಅರ್ಥಗಳು ಹುಟ್ಕೊಂತಾವ ಅಂತಂದ್ ಹೇಳಿ ಯಸ್ಕ ಮಹರ್ಷಿ ಅವ್ರ ಏನಂತಂದ್ ಹೇಳಿದ್ರೆ ಹೇಳ್ತಾರ. ಸೊ ಇದು ನಿರುಕ್ತದಲ್ಲಿ ನೀವು ಆ ರೂಟ್ ಮೀನಿಂಗ್ ಅನ್ನ ಹುಡ್ಕೋತ್ ಹೋದ್ರಿ ಅಂತಂದ್ ಹೇಳಿದ್ರೆ ಈ ರೀತಿಯಾಗಿ ಅರ್ಥಗಳು ಬರ್ತಾವ, ಅದು ನಿರುಕ್ತದಲ್ಲಿ ಬರ್ತೈತೆ. ಅದೇ ರೀತಿಯಾಗಿ ನೆಕ್ಸ್ಟ್ ಬರುತ್ತೆ ಯಾವ್ದಪ್ಪಾ ಅಂತಂದ್ ಹೇಳಿದ್ರೆ ಛಂದಸ್ಸು ಅಂತಂದ್ ಹೇಳ್ತೀವಿ. ಇಲ್ಲಿ ಪದಗಳದ ಅಧ್ಯಯನ ಮಾಡ್ಕೊಳ್ಳೋದು ಯಾವ ರೀತಿಯಾಗಿ ಇರ್ತಾವ, ನೀವು ನೋಡಿದಾರಲ್ಲ ಟೈಪ್ಸ್ ಆಫ್ ಛಂದಸ್ಸುಗಳು ಬರ್ತಾವ. ಸೊ ಆ ಛಂದಸ್ಸುಗಳ ಬಗ್ಗೆ ಏನಂತಂದ್ ಹೇಳಿದ್ರೆ ಅರ್ಥವನ್ನ ಮಾಡ್ಕೊಳ್ಳೋದು ಯಾವ ರೀತಿಯಾಗೈತೆ ಇದು ಅಂತಂದ್ ಹೇಳಿ. ಅದಾದ ನಂತರ ಇನ್ನೊಂದು ಬರುತ್ತೆ ಜ್ಯೋತಿಷ್ಯ ಅಂತಂದ್ ಹೇಳಿ. ಇದು ಖಗೋಳಶಾಸ್ತ್ರದ ಬಗ್ಗೆ ಅಸ್ಟ್ರಾಲಜಿ ಅಸ್ಟ್ರಾನಮಿ ಅಂತಂದ್ ಹೇಳ್ತೀವಲ್ಲ ಅದಾಗಿರ್ಬೋದು, ಅಥವಾ ಇನ್ನೊಂದೇನಪ್ಪಾ ಅಂತಂದ್ ಹೇಳಿದ್ರೆ ಪಂಚಾಂಗಗಳ ಬಗ್ಗೆ ಆಗಿರ್ಬೋದು. ಸೊ ಇದು ಏನಂತಂದ್ ಹೇಳಿದ್ರೆ ಜ್ಯೋತಿಷ್ಯ ಶಾಸ್ತ್ರ ಅಂತಂದ್ ಹೇಳ್ತೀವಿ. ವೈದಿಕ ವಿಧಿಗಳ ನಡೆಸಲು ಶುಭ ಸಮಯ ಯಾವುದು, ದಿನಾಂಕ ಯಾವುದು, ನಕ್ಷತ್ರಗಳ ಸ್ಥಾನ ಏನೈತೆ, ನಮಗ್ ಕೆಟ್ಟದ್ದಾಗತ್ತಾ ಒಳ್ಳೇದಾಗತ್ತಾ, ಎಲ್ಲವನ್ನ ಏನಪ್ಪಾ ಅಂತಂದ್ ಹೇಳಿದ್ರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬರುತ್ತ. ಸೊ ಅದನ್ನು ಕೂಡ ಹೇಳ್ತಾರೆ ಹೆಂಗಂದ್ರ ಪೌರ್ಣಮಿ ದಿನ ಫುಲ್ ಮೂನ್ ಅಂತ ಹೇಳ್ತೀವಲ್ಲ ಆ ದಿನ ಏನೇನ್ ಮಾಡ್ಬೇಕು, ಅಮಾವಾಸ್ಯೆ ನ್ಯೂ ಮೂನ್ ಅಂತ ಹೇಳ್ತೀವಲ್ಲ ಅಮಾವಾಸ್ಯೆ ದಿನ ಏನ್ ಮಾಡ್ಬೇಕು, ಯಾವ ರೀತಿಯಾಗಿ ಯಜ್ಞಗಳನ್ನ ನಡೆಸಬೇಕು, ಯಾವ ರೀತಿಯಾಗಿ ತಿಥಿಗಳನ್ನ ಮಾಡ್ಬೇಕು, ಯಾವ ರೀತಿಯಾಗಿ ನಕ್ಷತ್ರಗಳ ಸ್ಥಾನ ಐತೆ, ನಮ್ಗೆ ಯಾವ ರೀತಿಯಾಗಿ ಅಫೆಕ್ಟ್ ಆಗತ್ತ ಅನ್ನೋದನ್ನು ಕೂಡ ಏನಂತಂದ ಹೇಳಿದ್ರೆ ಸೊ ಇದರಲ್ಲಿ ಜ್ಯೋತಿಷ್ಯದಲ್ಲಿ ಬರುತ್ತೆ. ಎಸ್, ನೆಕ್ಸ್ಟ್ ನೋಡ್ರಿ. ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ ವೇದಗಳ ಬಗ್ಗೆ ನಾವು ವೇದಗಳಾಯ್ತು, ಅದಾದ ನಂತರ ನೆಕ್ಸ್ಟ್ ದರ್ಶನಗಳ ಬಗ್ಗೆ ನಾವು ಡಿಸ್ಕಷನ್ ಮಾಡ್ಕೊಂತ ಹೋಗೋಣ. ಸೊ ಅದರಲ್ಲಿ ಫಸ್ಟ್ ಒನ್ ಯಾವ್ದಪ್ಪ ಅಂತಂದ್ ಹೇಳಿದ್ರೆ ನ್ಯಾಯ ದರ್ಶನ ಅಂತಂದ್ ಹೇಳ್ತೀವಿ. ಇಲ್ಲಿ ನೋಡ್ರಿ, ನ್ಯಾಯ ದರ್ಶನವನ್ನ ಇದನ್ನ ಸ್ಥಾಪಕರು ಯಾರಂತಂದ್ ಹೇಳಿದ್ರೆ, ಫೌಂಡರ್ ಯಾರಂತಂದ್ ಹೇಳಿದ್ರೆ ಗೌತಮ ಮಹರ್ಷಿಗಳು ಅಂತಂದ್ ಹೇಳ್ತೀವಿ. ಈ ಈ ಸಿದ್ಧಾಂತ ಏನ್ ಹೇಳುತ್ತ, ನ್ಯಾಯ ದರ್ಶನ ಏನ್ ಹೇಳುತ್ತಪ್ಪ ಅಂತಂದ್ ಹೇಳಿದ್ರೆ ತರ್ಕಶಾಸ್ತ್ರದ ಬಗ್ಗೆ. ಸೊ ಏನಪ್ಪಾ ಅಂತಂದ್ ಹೇಳಿದ್ರೆ ತರ್ಕಶಾಸ್ತ್ರದ ಬಗ್ಗೆ ಹೇಳುತ್ತ, ಸರಿಯಾದ ಜ್ಞಾನವನ್ನ ಹೆಂಗ್ ಪಡಿಬೇಕು, ಸೊ ಸರಿಯಾಗಿ ಏನಪ್ಪಾ ಅಂತಂದ್ ಹೇಳಿದ್ರೆ ಯಾವ ರೀತಿಯಾಗಿ ನಾವು ತಿಳುವಳಿಕೆಯನ್ನ ಹೊಂದಬೇಕು. ಸೊ ಯಾವ್ದು ಕೂಡ ಏನಂತಂದ್ ಹೇಳಿದ್ರೆ ಅದು ಫಾಲ್ಸ್ ನಾಲೆಜ್ ಯಾವ್ದು ಕಲಿಯಂಗಿಲ್ಲ, ಕರೆಕ್ಟ್ ಆಗಿರುವ ಒಂದು ನಾಲೆಜ್ ಅನ್ನ ಹೆಂಗ್ ಕಲಿಬೇಕು. ಒಂದು ಕಣ್ಣಾರೆ ಕಾಣ್ಬೋದು, ಆಮೇಲೆ ಊಹಿಸ್ಬೋದು, ಅಥವಾ ಹೋಲಿಸ್ಬೋದು, ಅಥವಾ ನಂಬಲಾರ್ಹ ಮೂಲದಿಂದ ತಿಳ್ಕೊಳ್ಬೇಕು, ಯಾವ ರೀತಿಯಾಗಿ ಜ್ಞಾನವನ್ನ ಪಡ್ಕೋಬೇಕು ಅನ್ನೋದನ್ನ ನ್ಯಾಯದಲ್ಲಿ ಹೇಳುತ್ತ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದ್ ಬರುತ್ತೆ ನೋಡ್ರಿ, ವೈಶೇಷಿಕ ಅಂತಂದ್ ಹೇಳಿ. ಇದನ್ನ ಯಾರು ಫೌಂಡರ್ ಯಾರು ಅಂತಂದ್ ಹೇಳಿದ್ರ ಕನಾದ ಮಹರ್ಷಿ ಅಂತಂದ್ ಹೇಳ್ತೀವಿ. ಯಾರಪ್ಪ ಅಂತಂದ್ ಹೇಳಿದ್ರ ಕನಾದ ಮಹರ್ಷಿ ಅಂತಂದ್ ಹೇಳ್ತೀವಿ. ಇದನ್ನ ನಾವು ಇನ್ನೊಂದು ವೈಶೇಷಿಕ ಅಂತಂದ್ ಹೇಳಿದ್ರೆ ಇದನ್ನ ಭಾರತದ ಪರಮಾಣು ಸಿದ್ಧಾಂತ ಶಾಲೆ ಅಂತಾನೂ ಕೂಡ ಕರಿತೀವಿ. ಏನಂತಂದ್ ಹೇಳಿದ್ರ ಪರಮಾಣು ಸಿದ್ಧಾಂತದ ಬಗ್ಗೆ, ಅಣುಗಳ ಬಗ್ಗೆ ಹೇಳುವಂತಹ ಒಬ್ರು ಮಹರ್ಷಿ ಯಾರಂತಂದ್ ಹೇಳಿದ್ರೆ ಕನಾದ ಅಂತಂದ್ ಹೇಳ್ತೀವಿ. ಜಗತ್ತೇನಂತಂದ್ ಹೇಳಿದ್ರ ಎಲ್ಲವೂ ಮೂಲಭೂತ ಮತ್ತು ಅವಿಭಾಜ್ಯವಾದ ಪರಮಾಣುಗಳಿಂದ, ಆಟಮ್ಸ್ ಗಳಿಂದ ಸೃಷ್ಟಿಯಾಗೈತೆ ಅಂತಂದ್ ಹೇಳಿ ಈ ಇದೇನಪ್ಪಾ ಅಂತಂದ್ ಹೇಳಿದ್ರೆ ಹೇಳುತ್ತ. ಸೊ ಇದರಲ್ಲಿ ಸಬ್ಸ್ಟೆನ್ಸ್ ಇರ್ಬೋದು, ದ್ರವ್ಯ ಅಂತಂದ್ ಹೇಳ್ತೀವಿ, ಅದಾದ ನಂತರ ಗುಣ ಇರ್ಬೋದು ಅಥವಾ ಕರ್ಮ ಆಕ್ಷನ್ ಇರ್ಬೋದು, ಎಲ್ಲವ ಎಲ್ಲಾ ಪದಾರ್ಥಗಳ ನಿಜವಾದ ಸ್ವರೂಪವನ್ನ ನಾವು ತಿಳ್ಕೊಂಡು ಮೋಕ್ಷವನ್ನ ಹೊಂದಬೇಕು ಅಂತಂದ ಹೇಳಿ ವೈಶೇಷಿಕದಲ್ಲಿ ಹೇಳುತ್ತೆ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಬರುತ್ತೆ ನೋಡ್ರಿ, ಸಾಂಖ್ಯಶಾಸ್ತ್ರ ಅಂತಂದ್ ಹೇಳ್ತೀವಿ. ಸಾಂಖ್ಯಶಾಸ್ತ್ರ ಅಂತಂದ್ ಹೇಳಿದ್ರೆ ಇದ್ರದ್ದು ಸ್ಥಾಪಕರು ಯಾರಪ್ಪ ಅಂತಂದ್ ಹೇಳಿದ್ರೆ ಕಪಿಲ ಮಹರ್ಷಿ ಅಂತಂದ್ ಹೇಳ್ತೀವಿ. ಯಾರಂತಂದ್ ಹೇಳಿದ್ರೆ ಕಪಿಲ ಮಹರ್ಷಿ ಅಂತಂದ್ ಹೇಳ್ತೀವಿ. ಇದೇನ್ ಹೇಳತ್ತಂತಂದ್ ಹೇಳಿದ್ರೆ ಇದೊಂದು ಡುವಾಲಿಸಮ್. ಆ ಇದೇನಂತಂದ್ ಹೇಳಿದ್ರೆ ಡುವಾಲಿಸಮ್ ಅಂತಂದ್ ಹೇಳ್ತೀವಿ, ದ್ವೈತವಾದ ಅಂತಂದ್ ಹೇಳಿದ್ರೆ. ಸೃಷ್ಟಿಯಲ್ಲಿ ಏನಪ್ಪಾ ಅಂತಂದ್ರೆ ಸೃಷ್ಟಿ ಒಳಗಡೆ ಏನಪ್ಪಾ ಅಂತಂದ್ ಹೇಳಿದ್ರೆ ಎರಡು ಪದಾರ್ಥ, ಎರಡು ಶಾಶ್ವತ ಮೂಲಗಳು ಬರ್ತಾವ. ಒಂದ್ ಯಾವ್ದಂತಂದ್ ಹೇಳಿದ್ರೆ ಪುರುಷ ಅಂತಂದ್ ಹೇಳ್ತೀವಿ, ಇನ್ನೊಂದ್ ಯಾವ್ದಂತಂದ್ ಹೇಳಿದ್ರೆ ಪ್ರಕೃತಿ ಅಂತಂದ್ ಹೇಳ್ತೀವಿ. ಪುರುಷ ಅಂತಂದ್ ಹೇಳಿದ್ರೆ ಯಾವಾಗ್ಲೂ ಏನಪ್ಪಾ ಅಂತಂದ್ ಹೇಳಿದ್ರೆ ಸ್ಟೇಬಲ್ ಆಗಿರುತ್ತೆ. ಪ್ರಕೃತಿ ಏನಂತಂದ್ ಹೇಳಿದ್ರೆ ಯಾವಾಗ್ಲೂ ಚೇಂಜ್ ಆಗ್ತಿರುತ್ತೆ. ಸೊ ಇವೆರಡರ ನಡುವಿನ ಒಂದು ವ್ಯತ್ಯಾಸವನ್ನ ತಿಳ್ಕೊಂಡು ಇವೆರಡು ಭಿನ್ನವಾಗಿದಾವ ಅಂತಂದ್ ಹೇಳಿ ತಿಳ್ಕೊಂಡು ಒಂದು ಕಾನ್ಸಿಯಸ್ನ ಸೊ ಅಥವಾ ಒಂದು ಒಂದೇನಪ್ಪಾ ಅಂತಂದ್ ಜ್ಞಾನವನ್ನ ಪಡ್ಕೊಂಡು ಮೋಕ್ಷವನ್ನ ಪಡೆಯೋದೇ ಏನಂತಂದ್ ಹೇಳಿದ್ರೆ ಸಾಂಖ್ಯಶಾಸ್ತ್ರ ಅಂತಂದ್ ಹೇಳ್ತೀವಿ ಅಥವಾ ಸಾಂಖ್ಯ ದರ್ಶನ ಅಂತಂದ್ ಹೇಳ್ತೀವಿ. ಆಮೇಲೆ ಇನ್ನೊಂದ್ ಯಾವ್ದಂತಂದ್ ಹೇಳಿದ್ರೆ ಯೋಗ ದರ್ಶನ ಅಂತಂದ್ ಹೇಳ್ತೀವಿ. ಪತಂಜಲಿ ಮಹರ್ಷಿ ಅವರು ಹೇಳಿರುವಂತಹ ಇದು ಯೋಗ ದರ್ಶನ. ಇದರಲ್ಲಿ ಮೇನ್ ಏನಪ್ಪಾ ಅಂತಂದ್ ಹೇಳಿದ್ರೆ ಯೋಗ ಸೂತ್ರಗಳನ್ನ ಯೂಸ್ ಮಾಡ್ಕೊಂಡು ಅಥವಾ ಇನ್ನೊಂದೇನಂತಂದ್ ಹೇಳಿದ್ರೆ ಬೇರೆ ಬೇರೆ ರೀತಿಯ ಪ್ರಾಯೋಗಿಕ ಮಾರ್ಗವನ್ನ ಯೂಸ್ ಮಾಡ್ಕೊಂಡು ಮನಸ್ಸನ್ನ ಕಂಟ್ರೋಲ್ ಮಾಡ್ಕೊಳ್ಳೋದು, ಮನಸ್ಸನ್ನ ಕಂಟ್ರೋಲ್ ಮಾಡ್ಕೊಂಡು ಅಂದ್ರೆ ಸೊ ಈಶ್ವರನಲ್ಲಿ ಧ್ಯಾನವನ್ನ ಕೇಂದ್ರೀಕರಿಸಿ ಮೋಕ್ಷವನ್ನ ಹೊಂದುವುದೇ ಏನಪ್ಪಾ ಅಂತಂದ್ ಹೇಳಿದ್ರೆ ಯೋಗ ಶಾಸ್ತ್ರ ಅಂತಂದ್ ಹೇಳ್ತೀವಿ. ಅದಾದ ನಂತರ ನೆಕ್ಸ್ಟ್ ಲಾ ಬರುವಂತದ್ದು ಯಾವ್ದಂತಂದ್ ಹೇಳಿದ್ರೆ ಪೂರ್ವ ಮೀಮಾಂಸೆ ಅಂತಂದ್ ಹೇಳ್ತೀವಿ. ಇದನ್ನ ಪ್ರತಿಪಾದಿಸಿದವ್ರು ಯಾರಂದ್ರೆ ಸ್ಥಾಪಿಸಿದವರು ಜೈಮಿನಿ ಮಹರ್ಷಿ ಅಂತಂತ ಹೇಳ್ತೀವಿ. ಯಾರು? ಜೈಮಿನಿ ಮಹರ್ಷಿ. ವೇದಗಳ ಮೊದಲ ಭಾಗವಾದ ಕರ್ಮಕಾಂಡದ ಮೇಲೆ ಇದು ಬರುತ್ತೆ. ರಿಚುವಲಿಸ್ಟಿಕ್ ಅಂತಂದ್ ಹೇಳ್ತೀವಲ್ಲ, ರಿಚುವಲ್ಸ್ ಗಳನ್ನ ಮಾಡ್ತೀವಿ. ಸೊ ಯಾವುದೇ ರೀತಿಯ ಪದ್ಧತಿಗಳು, ಯಾವುದೇ ರೀತಿ ಆಚರಣೆಗಳು ರಿಚುವಲ್ಸ್ ಅಂತಂದ್ ಹೇಳ್ತೀವಿ, ಅದ್ರ ಮೇಲೆ ಬರುವಂತಹದ್ದು. ಸೊ ಅದ್ರ ಮೇಲೆ ಕೇಂದ್ರೀಕೃತವಾಗಿದ್ದು ಧರ್ಮದ ಎಂದ ಧರ್ಮ ಅಂತಂದ್ ಹೇಳಿದ್ರೆ ಕರ್ ಪ್ರಾಪರ್ ಆಗಿ ಕರ್ಮವನ್ನ ಮಾಡಬೇಕು. ವೇದಿಕ್ ರಿಚುವಲ್ಸ್ ಗಳನ್ನ ಯೂಸ್ ಮಾಡ್ಕೊಂಡು ಪ್ರಾಪರ್ ಆಗಿ ಕರ್ಮವನ್ನ ಮಾಡಿದ್ರೆ ನಮಗ್ ಪ್ರತಿಫಲ ಸಿಗುತ್ತೆ ಅಂತಂದ್ ಹೇಳಿ ಪೂರ್ವ ಮೀಮಾಂಸೆ. ಇಷ್ಟೇ ನೆನ್ಪಿಡೋಡ್ರಿ, ಜಾಸ್ತಿ ಕನ್ಫ್ಯೂಷನ್ ಬೇಡ. ಅದಾದ ನಂತರ ಉತ್ತರ ಮೀಮಾಂಸೆ ಅಂತಂದ್ ಹೇಳಿದ್ರೆ ಇದನ್ನ ಯಾರು ಹೇಳಿದಾರ ಅಂತಂದ್ ಹೇಳಿದ್ರೆ ಬಾದ್ರಾಯಣ ಮಹರ್ಷಿಗಳು ಹೇಳಿದಾರ. ಇದೇನಂತಂದ್ ಹೇಳಿದ್ರೆ ವೇದಗಳ ಅಂತಿಮ ಭಾಗವಾದ, ಇದು ಮೊದಲ ಭಾಗ ಕರ್ಮಕಾಂಡ ರಿಚುವಲಿಸ್ಟಿಕ್ ಭಾಗ, ಇದು ಅಂತಿಮ ಭಾಗವಾದಂತಹ ಉಪನಿಷತ್ಗಳಿಂದ ಉಪನಿಷತ್ಗಳಿಂದ ಯಾವ ರೀತಿಯಾಗಿ ಜ್ಞಾನವನ್ನ ಪಡೆದುಕೊಳ್ಬೇಕು ಅನ್ನೋದನ್ನ ಸೊ ಇದು ಹೇಳುತ್ತ. ಯಾವುದು? ಉತ್ತರ ಮೀಮಾಂಸೆ ಹೇಳುತ್ತ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಟಾಪಿಕ್ ಬರುತ್ತೆ ಇದ್ರಲ್ಲಿ ಏನಂತಂದ್ ಹೇಳಿದ್ರೆ ಜ್ಞಾನದ ಎರಡು ಪ್ರಮುಖ ವಿಭಾಗಗಳು ಯಾವುವು ಅಂತಂದ್ ಹೇಳಿ. ಸೊ ನಾನು ಆಲ್ರೆಡಿ ಇದ್ರ ಬಗ್ಗೆ ಹೇಳಿದೆ ನಿಮ್ಗೆ. ಒಂದೇನಪ್ಪಾ ಅಂತಂದ್ ಹೇಳಿದ್ರೆ ಪರವಿದ್ಯಾ ಅಂತಂದ್ ಹೇಳಿ ಬರುತ್ತೆ. ಏನಂತಂದ್ ಹೇಳಿದ್ರೆ ಪರವಿದ್ಯಾ ಅಂತಂದ್ ಹೇಳಿ, ಪರವಿದ್ಯಾ ಅಂತಂದ್ ಹೇಳಿದ್ರೆ ಪರಮೋಚ್ಚ ಜ್ಞಾನ, ಹೈಯರ್ ನಾಲೆಜ್, ಆಧ್ಯಾತ್ಮಿಕ ಬುದ್ಧಿ ಅಂತಂದ್ ಹೇಳ್ತೀವಿ. ಸೊ ಇದು ಕಷ್ಟಪಟ್ಬಿಟ್ಟು ಏನಂತಂದ್ ಹೇಳಿದ್ರೆ ಭಕ್ತಿಯಿಂದ ತಪಸ್ ಮಾಡಿ ಏನಂತಂದ್ ಹೇಳಿದ್ರೆ ಈ ಬುದ್ಧಿಯನ್ನ ಹೊಂದಿರ್ತಾರ. ಪರಮೋಚ್ಚ ಜ್ಞಾನ, ಆಧ್ಯಾತ್ಮಿಕ ಬುದ್ಧಿ, ಹೈಯರ್ ನಾಲೆಜ್ ಅಂತಂದ್ ಹೇಳ್ತೀವಿ. ಸೊ ಇದೇನಂತಂದ್ ಹೇಳಿದ್ರ ಇದನ್ನ ನಾವು ಪರಂ ಪರವಿದ್ಯಾ ಅಂತಂದ್ ಹೇಳ್ತೀವಿ. ಸೊ ಇದ್ರಲ್ಲಿ ಏನಿರ್ತಾವ ಅಂತಂದ್ ಹೇಳಿದ್ರೆ ಡೈರೆಕ್ಟ್ ಮೋಕ್ಷವನ್ನ ಹೊಂದ್ತಾರ. ಸೊ ಈ ವಿದ್ಯೆ ಎಲ್ಲಾದ್ರೂ ಗೊತ್ತಾಯ್ತು ಅಂತಂದ್ ಹೇಳಿದ್ರೆ ಮೋಕ್ಷವನ್ನ ಸಾಧನೆ ಮಾಡ್ತಾರೆ ಈಸಿಯಾಗಿ. ಇದ್ರಲ್ಲಿ ಉಪನಿಷತ್ತುಗಳಲ್ಲಿರುವ ಜ್ಞಾನವನ್ನ ಪಡ್ಕೊಂತಾರ, ಷಡ್ ದರ್ಶನ್ಗಳಲ್ಲಿರುವಂತಹ ಬ್ರಹ್ಮ ಜ್ಞಾನವನ್ನ ಪಡ್ಕೊಂತಾರ. ಸೊ ಅದೇ ಏನಪ್ಪಾ ಅಂತಂದ್ ಹೇಳಿದ್ರೆ ಇದ್ರಲ್ಲಿ ಮೇನು. ಸೊ ಇದನ್ನ ನಾವು ಪರವಿದ್ಯಾ, ಪರಮೋಚ್ಚ ಜ್ಞಾನ ಅಂತಂದ್ ಹೇಳ್ತೀವಿ. ಇನ್ನೊಂದ್ ಬರುತ್ತ ಅಪಾರ ವಿದ್ಯಾ ಅಂತಂದ್ ಹೇಳಿ ಬರುತ್ತೆ. ಇನ್ನೊಂದ್ ಯಾವ್ದಂತಂದ್ ಹೇಳಿದ್ರ ಅಪಾರ ವಿದ್ಯಾ ಅಂತಂದ್ ಹೇಳಿ ಬರುತ್ತೆ. ಇದು ತುಂಬಾ ಇಂಪಾರ್ಟೆಂಟ್. ಇದೇನಂತಂದ್ ಹೇಳಿದ್ರೆ ಕಡಿಮೆ ಜ್ಞಾನ ಅಂತಂದ್ ಹೇಳಿದ್ರೆ ಅದು ಹೆಚ್ಚು ಜ್ಞಾನ, ಇದು ಏನಪ್ಪಾ ಅಂತಂದ್ ಹೇಳಿದ್ರೆ ಕಡಿಮೆ ಜ್ಞಾನ. ಲೌಕಿಕ ವಿಜ್ಞಾನಗಳ ಬಗ್ಗೆ, ಸೆಕ್ಯುಲರ್ ಸೈನ್ಸ್ಗಳ ಬಗ್ಗೆ ಯಶಸ್ವಿ ಹೆಂಗಾಗಬೇಕು, ಧರ್ಮದ ಬಗ್ಗೆ, ಆಮೇಲೆ ಕರ್ತವ್ಯ ಭರಿತ ಜೀವನವನ್ನ ಹೆಂಗ್ ನಾವು ಸಾ ಸಾಗಿಸ್ಬೇಕು, ಇದರಲ್ಲಿ ವೇದಗಳ ಬಗ್ಗೆ ಕಲಿತೀವಿ, ತರ್ಕಶಾಸ್ತ್ರದ ಬಗ್ಗೆ, ರಾಜಕೀಯ ಶಾಸ್ತ್ರದ ಬಗ್ಗೆ, ಅರ್ಥಶಾಸ್ತ್ರದ ಬಗ್ಗೆ, ಔಷಧ ಶಾಸ್ತ್ರದ ಬಗ್ಗೆ ಕಲಿತೀವಿ. ಇದೇನಂತಂದ್ ಹೇಳಿದ್ರೆ ಇದು ಅಪಾರ ವಿದ್ಯೆ, ಅಂದ್ರೆ ಕಡಿಮೆ ಜ್ಞಾನವನ್ನ. ಪರವಿದ್ಯಾ ಅಂತಂದ್ ಹೇಳಿದ್ರೆ ಮೋಕ್ಷವನ್ನ ಹೊಂದುವಷ್ಟು ಆಧ್ಯಾತ್ಮಿಕ ಜ್ಞಾನ, ಪರಮೋಚ್ಚ ಜ್ಞಾನ ಅಂತಂದ್ ಹೇಳಿ. ಸೊ ಇದನ್ನ ಲಭಿಸ್ಬೇಕಂತಂದ್ ಹೇಳಿದ್ರೆ ಕಠಿಣ ತಪಸ್ಸು ಬೇಕಾಗತ್ತ, ಕಠಿಣ ಶ್ರಮ ಬೇಕಾಗತ್ತ, ಅದಾದ ನಂತರ ಡಿಟರ್ಮಿನೇಷನ್, ಡೆಡಿಕೇಶನ್ ಎಲ್ಲ ಬೇಕಾಗತ್ತೆ. ಬಟ್ ಆದ್ರೆ ಇದಕ್ಕೆ ಹಂಗಿಲ್ಲ, ಕಲ್ತ್ರ ಸಾಕ್. ಸೊ ಇದೇನಪ್ಪಾ ಅಂತಂದ್ ಹೇಳಿದ್ರೆ ನಿಮ್ಗ ಯಾವ ರೀತಿಯಾಗಿ ನಾವು ಕಲಿತೀವಿ ಅಂತಂದ್ ಹೇಳಿ. ಸೊ ಇನ್ನು ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್ ನೋಡ್ರಿ, ಜ್ಞಾನವನ್ನ ಪಡೆಯುವಂತಹ ಆ ಪ್ರಮುಖ ಹಂತಗಳು ಯಾವ್ಯಾವ ಅಂತಂದ್ ಹೇಳಿ. ಸೊ ಮೂರು ಹಂತಗಳಾಗಿ ಅವುಗಳನ್ನ ನಾವು ವಿಂಗಡಿಸ್ತೀವಿ. ಯಾವ ರೀತಿಯಾಗಿ ಅಂತಂದ್ ಹೇಳಿದ್ರೆ, ಒಂದು ಶ್ರವಣ ಅಂತಂದ್ ಹೇಳ್ತೀವಿ. ಒಂದ್ ಯಾವ್ದಪ್ಪ ಅಂತಂದ್ ಹೇಳಿದ್ರೆ ಶ್ರವಣ. ಸೊ ಕನ್ನಡದಾಗ ಕೂಡ ಅದನ್ನ ಹೇಳ್ತೀವಿ. ಇಂಗ್ಲಿಷ್ನಾಗ ಇನ್ನೊಂದ್ ಏನಂತಂದ್ ಹೇಳಿದ್ರೆ ಲಿಸನಿಂಗ್ ಅಂತಂದ್ ಹೇಳ್ತೀವಿ. ಲಿಸನಿಂಗ್ ಇದು ತುಂಬಾ ಇಂಪಾರ್ಟೆಂಟ್, ಕೇಳುವಿಕೆ. ಸೊ ಗುರುಗಳಿಂದ ಅಥವಾ ಟೀಚರ್ಸ್ ಗಳಿಂದ ಏನಂತಂದ್ ಹೇಳಿದ್ರೆ ಅವ್ರು ಹೇಳ್ತಾ ಇರ್ತಾರ, ನಾವು ಪೂರ್ಣ ಶ್ರದ್ಧೆಯಿಂದ, ಡೆವೋಷನ್ ಅಂತಂದ್ ಹೇಳ್ತೀವಲ್ಲ, ಪೂರ್ಣ ಶ್ರದ್ಧೆಯಿಂದ ಕೇಳ್ಕೊಂಡು ನಾವು ತಿಳ್ಕೋಬೇಕು. ಇದು ಒಂದನೇ ಹಂತ ಅಂತಂದ್ ಹೇಳ್ತೀವಿ. ಆಮೇಲೆ ಎರಡನೇ ಹಂತ ಅಂತಂದ್ ಹೇಳಿದ್ರೆ ಮನನ ಅಂತಂದ್ ಹೇಳ್ತೀವಿ. ಸೊ ಎರಡನೇ ಹಂತ ಯಾವ್ದಪ್ಪ ಅಂತಂದ್ ಹೇಳಿದ್ರೆ ಮನನ ಅಂತಂದ್ ಹೇಳ್ತೀವಿ. ಥಿಂಕಿಂಗ್ ಆರ್ ಅನಾಲಿಸಿಸ್ ಅಂತಂದ್ ಹೇಳಿ, ಥಿಂಕಿಂಗ್ ಆರ್ ಅನಾಲಿಸಿಸ್, ಮನನ ಅಂತಂದ್ ಹೇಳಿ ಕನ್ನಡದಾಗ ಮನನ. ಸೊ ಇಲ್ಲೇನಂತಂದ್ ಹೇಳಿದ್ರೆ ಕೇಳಿದ್ದನ್ನ ನಾವು ಟೀಚರ್ಸ್ ಗಳಿಂದ ಏನ್ ಕೇಳಿರ್ತೇವಲ್ಲ ಅದನ್ನ ನಾವು ಸ್ವತಃ ಯೋಚನೆ ಮಾಡೋದು, ಅದನ್ನ ವಿಶ್ಲೇಷಣೆ ಮಾಡೋದು. ಸೊ ಅದನ್ನೇನಪ್ಪಾ ಅಂತಂದ್ ಹೇಳಿದ್ರೆ ಪ್ರಾಪರ್ ಆಗಿ ತಾರ್ಕಿಕ ತೀರ್ಮಾನಗಳನ್ನ, ಲಾಜಿಕಲ್ ಥಿಂಕಿಂಗ್ ಮಾಡ್ಕೊಂಡು ಏನಂತಂದ್ ಹೇಳಿದ್ರೆ ಗುರುಗಳು ಹೇಳಿದ್ದನ್ನ ಪರಸ್ಪರ ಚರ್ಚೆ ಮಾಡೋದು, ಅದು ಎನಾಲಿಸಿಸ್ ಅಂತಂದ್ ಹೇಳ್ತೀವಿ. ಮೂರನೇದೇನಪ್ಪಾ ಅಂತಂದ್ ಹೇಳಿದ್ರೆ ನಿಧಿಧ್ಯಾಸನ ಅಂತಂದ್ ಹೇಳ್ತೀವಿ. ಮೂರನೇದ್ ಯಾವ್ದಂತಂದ್ ಹೇಳಿದ್ರೆ ನಿಧಿ ಧ್ಯಾಸನ ಅಂತಂದ್ ಹೇಳಿ, ನಿಧಿ ಧ್ಯಾಸನ. ಆ ಹಿಂಗಂತಂದ್ ಹೇಳಿದ್ರೆ ಅಪ್ಲಿಕೇಶನ್.
ಸೊ ಹಿಂಗಂತಂದ್ ಹೇಳಿದ್ರ ಇಂಗ್ಲಿಷ್ನಾಗ ಏನಪ್ಪಾ ಅಂತಂದ್ ಹೇಳಿದ್ರೆ ಅಪ್ಲಿಕೇಶನ್ ಅಂತಂದ್ ಹೇಳ್ತೀವಿ. ಇದು ಹಿಂದಿನ ಹಿಂದಿನ ಕಾಲದಲ್ಲಿ ಯೂಸ್ ಮಾಡುವಂತ ವರ್ಡ್ಸ್ಗಳು. ನಿಧಿಧ್ಯಾಸನ ಅಂತಂದ್ ಹೇಳ್ತೀವಿ. ಸೊ ನಾವು ತಿಳಿದ ಸತ್ಯವನ್ನ ಮೆಡಿಟೇಷನ್ ಮಾಡಿ, ಧ್ಯಾನವನ್ನ ಮಾಡಿ, ಅಥವಾ ಜೀವನದ ನಮ್ ಜೀವನದೊಳಗಡೆ ಅವುಗಳನ್ನ ಏನಪ್ಪಾ ಅಂತಂದ್ ಹೇಳಿದ್ರೆ ಪ್ರಾಕ್ಟಿಕಲ್ ಆಗಿ ಅನುಭವಿಸೋದು ಅಥವಾ ಅಪ್ಲೈ ಮಾಡೋದು. ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ಏನಂತ ಹೇಳ್ತೀನಪ್ಪಾ ಅಂತಂದ್ ಹೇಳಿದ್ರೆ ಇವಾಗ ಸೊ ನೀವು ಏನ್ ಮಾಡ್ಬೇಕು, ಡೈಲಿ ಮುಂಜಾನೆ ಎದ್ದ ತಕ್ಷಣ ಬಿಸಿ ನೀರನ್ನ ಕುಡಿಬೇಕು ಅಂತಂದ್ ಹೇಳ್ತೀನಿ. ನಿಮ್ಗೆ ಯಾವುದೇ ರೀತಿ ರೋಗಗಳು ಜಾಸ್ತಿ ಬರಂಗಿಲ್ಲ, ಪ್ರಾಪರ್ ಆಗಿ ಡೈಜೆಷನ್ ಆಗತ್ತ, ನೆಗಡಿ ಬರಂಗಿಲ್ಲ, ಕೂದ್ಲು ಉದ್ರಂಗಿಲ್ಲ, ಅದಾದ ನಂತರ ಚರ್ಮ ಫುಲ್ ಏನಪ್ಪಾ ಅಂತಂದ್ ಹೇಳಿದ್ರೆ ಮಿಂಚ್ತಾ ಇರ್ತೈತೆ, ಬೆಳಗಾಗ ಸ್ಟಾರ್ಟ್ ಆಗ್ತೀರಿ. ಆಮೇಲೆ ನೆಕ್ಸ್ಟ್ ಇನ್ನೊಂದ್ ಏನಂತಂದ್ ಹೇಳಿದ್ರೆ ವೇಸ್ಟ್ ಚರ್ಮ ಎಲ್ಲ ಹೊರಟೋಗತ್ತ ಅಂತಂದ್ ಹೇಳಿ ನಾನು ಏನೇನೋ ಹೇಳ್ತೀನಿ, ಬಿಸಿನೀರ್ ಕುಡ್ರಿಪ್ಪ ಮಾರ್ನಿಂಗ್ ಎದ್ದ ತಕ್ಷಣ ಅಂತಂದ್ ಹೇಳಿ. ನೀವೇನ್ ಮಾಡ್ತೀರಿ, ಕೇಳ್ಕೊಂತೀರಿ, ಅರ್ಥ ಮಾಡ್ಕೊಂತೀರಿ, ಅದಾದ ನಂತರ ಡೈಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಅದನ್ನ ಅಪ್ಲೈ ಮಾಡ್ತೀರಿ, ಕರೆಕ್ಟಾ? ಸೊ ಇದೇ ಏನಪ್ಪಾ ಅಂತಂದ್ ಹೇಳಿದ್ರೆ ಮೂರು. ಸೊ ಶ್ರವಣ, ಲಿಸನಿಂಗ್, ಥಿಂಕಿಂಗ್ ಅಂಡ್ ಅಪ್ಲಿಕೇಶನ್ ಅಂತಂದೇಳಿ ಮೂರು ವಿಧಾನಗಳು ಬರ್ತಾವ. ಅದಾದ ನಂತರ ನೆಕ್ಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರ, ಸೊ ಮೊದಲು ಏನಪ್ಪಾ ಅಂತಂದ್ ಹೇಳಿದ್ರ ನಮ್ ಕಡೆ ಇವಾಗೆಲ್ಲ ಏನ್ ಮಾಡ್ತೀವಿ ನಾವು, ಹೋಗಿ ಅಡ್ಮಿಷನ್ ಮಾಡಿ ಬರ್ತೀವಲ್ಲ. ನಮ್ ಕಡೆ ಎಲ್ಲ ಏನಂತಂದ್ ಹೇಳಿದ್ರೆ ಇವಾಗ ಹೋಗಿ ನಾವು ಅಡ್ಮಿಷನ್ ಮಾಡಿ ಬರ್ತೀವಿ. ಬಟ್ ಆದ್ರೆ ಹಿಂದಿನ ಕಾಲದಲ್ಲಿ ಏನ್ ಮಾಡ್ತಿದ್ರು ಅಂತಂದ್ ಹೇಳಿದ್ರೆ ಅದನ್ನ ನಾವು ಉಪನಯನ ಅಂತ ಕರಿತಾ ಇದ್ವಿ. ಏನಂತ ಕರಿತಾ ಇದ್ವಿ? ಉಪನಯನ ಅಂತಂದ್ ಹೇಳಿ. ಸೊ ವೇದಗಳ ಕಾಲದಲ್ಲಿ ಅದನ್ನ ನಾವು ಉಪನಯನ ಅಂತ ಕರಿತಾ ಇದ್ವಿ. ಸೊ ಇದು ಯಾವಾಗ ಸ್ಟಾರ್ಟ್ ಆಗ್ತಿತ್ತು ಅಂತಂದ್ ಹೇಳಿದ್ರೆ ಐದು ವರ್ಷಗಳಿಂದ ಸ್ಟಾರ್ಟ್ ಆಗ್ತಿತ್ತು. ಐದನೇ ವರ್ಷ ಬಂತು ಅಂತಂದ್ ಹೇಳಿದ್ರೆ ಉಪನಯನ ಮಾಡ್ಬಿಡ್ತಿದ್ರು. ಅವನನ್ನ ಏನಪ್ಪಾ ಅಂತಂದ್ ಹೇಳಿದ್ರೆ ಸೊ ಒಂದ್ ಯಾವ್ದೋ ಒಂದ್ ಏನಪ್ಪಾ ಋಷಿ ಮುನಿ ಹತ್ರ ಹೋಗ್ಬಿಟ್ಟು ಬರ್ತಾ ಇದ್ರು. ಸೊ ಇದನ್ನ ನಾರ್ಮಲ್ ಆಗಿ ಏನಂತಂದ್ ಹೇಳಿದ್ರೆ ಎಂಟರಿಂದ ಹನ್ನೆರಡು ವರ್ಷನೂ ಕೂಡ ಅಂತಂದ್ ಹೇಳಿ ಕೆಲವೊಂದು ಬುಕ್ಸ್ ಗಳಲ್ಲಿ ಕೊಟ್ಟಿದ್ದಾರೆ. ಮೇನ್ ನಾನು ಪ್ರಿಪೇರ್ ಮಾಡೋದು ಎಂಟರಿಂದ ಹನ್ನೆರಡು ವರ್ಷ. ಎಂಟು ವರ್ಷ ಆದ ನಂತರ ಏನಪ್ಪಾ ಅಂತಂದ್ ಹೇಳಿದ್ರೆ ಉಪನಯನ ಮಾಡ್ತಿರ್ತಾರ. ಅದಾದ ನಂತರ ನೆಕ್ಸ್ಟ್ ಏನ್ ಮಾಡ್ತಾರೆ, ಸೊ ವಿದ್ಯಾರ್ಥಿಯನ್ನ ಏನಪ್ಪಾ ಅಂತಂದ್ ಹೇಳಿದ್ರೆ ಅವ್ನಿಗೆ ಇನ್ನೊಂದು ಜನ್ಮ ಸಿಕ್ತು ಅಂತಂದ್ ಹೇಳಿ. ಸೊ ಗುರುಗಳ ಹತ್ರ ಹೋಗ್ಬಿಟ್ಟು ಅಥವಾ ಋಷಿ ಮುನಿಗಳ ಹತ್ರ ಹೋಗ್ಬಿಟ್ಟು ಅವನು ಜ್ಞಾನವನ್ನ, ಶೈಕ್ಷಣಿಕ ಆಧ್ಯಾತ್ಮಿಕ ಎರಡೂ ಜ್ಞಾನವನ್ನ ಪಡ್ಕೊಂಬರೋದು ಅಂತಂದ್ ಹೇಳ್ತೀವಿ. ಆಮೇಲೆ ಇಲ್ಲಿ ಇರುವಂತಹ ವಿದ್ಯಾರ್ಥಿಗಳನ್ನ ಏನಂತ ಕರಿತಾ ಇದ್ರು ಅಂತಂದ್ ಹೇಳಿ ನೀವು ನನಗೆ ಕಮೆಂಟ್ ಹಾಕ್ರಿ. ವಿದ್ಯಾರ್ಥಿಗಳನ್ನ, ವಿದ್ಯಾರ್ಥಿನಿಯರ್ ಇರ್ತಿರ್ತಾರಲ್ಲ, ಲೇಡೀಸ್ ಇರ್ತಾರಲ್ಲ, ಅವ್ರನ್ನ ಏನಂತಂದ್ರೆ ಬ್ರಹ್ಮಚಾರಿಣಿ ಅಂತಂದ್ ಹೇಳಿ ಕರಿತಾ ಇದ್ರು. ಉಪನಯನದ ನಂತರ ಸಾರಿ ಉಪನಯನದ ನಂತರ ಏನಂತಂದ್ ಹೇಳಿದ್ರೆ ವಿದ್ಯಾರ್ಥಿಯನ್ನ ಬ್ರಹ್ಮಚಾರಿಣಿ ಅಂತ ಕರಿತಾ ಇದ್ರು. ಸೊ ವಿದ್ಯಾರ್ಥಿನಿಯನ್ನ ಏನಂತ ಕರಿತಾ ಇದ್ರು, ಹುಡುಗಿರನ್ನ ಏನಂತ ಕರೀತಾರ ಅನ್ನೋದು ನೀವು ಕಮೆಂಟ್ ಹಾಕ್ಬೇಕು. ಇದು ಬ್ರಹ್ಮಚಾರಿಣಿ ಏನಂದ್ರ ಉಪನಯನ ಆದ ನಂತರ ವಿದ್ಯಾರ್ಥಿಗಳನ್ನ ಬ್ರಹ್ಮಚಾರಿಣಿ ಅಂತಂದ್ ಹೇಳಿ ಕರಿತಾ ಇದ್ರು. ಅದಾದ ನಂತರ ಅವರೆಲ್ಲ ಎಲ್ಲಿ ಸ್ಟಡಿ ಮಾಡ್ತಾ ಇದ್ರು ಅಂತಂದ್ ಹೇಳಿದ್ರೆ ಗುರುಕುಲ್ ಸಿಸ್ಟಮ್ ಒಳಗಡೆ. ಮೇನ್ ನೆನ್ಪಿಟ್ಕೊಳ್ರಿ, ಗುರುಕುಲ್ ಸಿಸ್ಟಮ್ ಒಳಗಡೆ ಏನಪ್ಪಾ ಅಂತಂದ್ ಹೇಳಿದ್ರೆ ಕಲಿತಾ ಇದ್ರು. ಸೊ ಎಲ್ರು ಗುರುಕುಲಕ್ಕೆ ಹೋಗ್ಬೇಕಿತ್ತು. ಸೊ ಗುರುಗಳ ಆಶ್ರಮಕ್ಕೆ ಹೋಗ್ಬಿಟ್ಟು ಅಲ್ಲಿ ಏನ್ ಮಾಡ್ತಿದ್ರು ಅಂತಂದ್ ಹೇಳಿದ್ರೆ ಕಲಿತಾ ಇದ್ರು. ಸೊ ಇದ್ರಲ್ಲಿ ಮತ್ತೊಂದ್ ಏನೊಂದ್ ಬರುತ್ತೆ ಗುರುಕುಲ ವ್ಯವಸ್ಥೆಯಲ್ಲಿ, ಅದನ್ನಷ್ಟೇ ಅಲ್ಲದೆ ಗುರು ಸೇವೆಯನ್ನ ಮಾಡ್ತಾ ಇದ್ರು. ಈಗ ಫಾರ್ ಎಕ್ಸಾಂಪಲ್ ಯಾವ ರೀತಿಯಾಗಿ ಅಂತಂದ್ ಹೇಳಿದ್ರೆ ಆ ಸೊ ಗುರುವಿನ ಸೇವೆ ಮಾಡೋದೇನಂತಂದ್ ಹೇಳಿದ್ರೆ ವಿದ್ಯಾರ್ಥಿಯ ಪವಿತ್ರ ಕರ್ತವ್ಯ ಅಂತಂದ್ ಹೇಳ್ತೀವಿ. ಕಟ್ಟಿಗೆ ತರೋದಾಗಿರ್ಬೋದು, ಗೋವುಗಳ ಆರೈಕೆ ಮಾಡೋದಾಗಿರ್ಬೋದು, ಆಶ್ರಮವನ್ನ ಕ್ಲೀನ್ ಮಾಡೋದಾಗಿರ್ಬೋದು, ಈ ರೀತಿಯಾಗಿ. ಸೊ ಗುರುವಿನ ಸೇವೆಯನ್ನು ಕೂಡ ಏನಂತಂದ್ ಹೇಳಿದ್ರೆ ಮಾಡ್ತಾ ಇರ್ತಾರ. ಅದಾದ ನಂತರ ಆ ಟೈಮ್ ಅಲ್ಲಿ ಆ ಮಹಿಳೆಯರ ಎಜುಕೇಶನ್ ಹೆಂಗಿತ್ತು ಅಂತಂದೇಳಿ ಇದು ತುಂಬಾ ಇಂಪಾರ್ಟೆಂಟ್. ಇವಾಗ ಹೇಳ್ತೀನಿ ಮಹಿಳೆಯರ ಎಜುಕೇಶನ್. ಸೊ ಇವಾಗ ಏನ್ ಮಾಡ್ತಾರಪ್ಪ ಅಂತಂದ್ ಹೇಳಿದ್ರೆ ಮದುವೆಯಾಗೋವರೆಗೂ ಒಬ್ಳು ಏನಂತಂದ್ ಹೇಳಿದ್ರೆ ಮಹಿಳೆ ಇರ್ತಾಳ, ಇವಳು ಏನ್ ಮಾಡ್ತಾಳಪ್ಪ ಅಂತಂದ್ ಹೇಳಿದ್ರೆ ಶಿಕ್ಷಣವನ್ನ ಕಲಿತಾಳ. ಶಿಕ್ಷಣವನ್ನ ಕಲ್ತ್ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ ಮದುವೆ ಆಗ್ಬಿಡ್ತಾಳ. ಶಿಕ್ಷಣವನ್ನ ಕಲ್ತ್ ಏನಂತಂದ್ ಹೇಳಿದ್ರೆ ಮದುವೆ ಆಗ್ಬಿಡ್ತಾಳ. ಅವ್ರನ್ನ ಏನಂತ ಕರಿತಾ ಇದ್ರು ಅಂತಂದ್ ಹೇಳಿದ್ರೆ ಸದ್ಯೋದ್ವಾಹಗಳು ಅಂತ ಕರಿತಾ ಇದ್ರು. ಹಿಂದಿನ ಕಾಲದಲ್ಲಿ ಏನಂತ ಕರಿತಾ ಇದ್ರು? ಸದ್ಯೋದ್ವಾಹಗಳು ಅಂತ ಕರಿತಾ ಇದ್ರು. ಸೊ ಶಿಕ್ಷಣವನ್ನ ಪಡ್ಕೊಂಡು ನೆಕ್ಸ್ಟ್ ಮದುವೆ ಆಗಿ ಹೋಗ್ಬಿಟ್ರೆ. ಇನ್ನೊಂದು ಟೈಪ್ ಬರುತ್ತಾ, ಅವ್ರು ಯಾರಪ್ಪ ಅಂತಂದ್ ಹೇಳಿದ್ರ ಸೊ ಅವ್ರು ಶಿಕ್ಷಣವನ್ನ ಕಲಿತಾ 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 ಏನಂತಂದ್ ಹೇಳಿದ್ರ ಜೀವನದ ಉದ್ದಕ್ಕೂ ಮದುವೆ ಆಗದೆ ಇರೋದು. ಅವ್ರ ಮದುವೆನ ಆಗ್ತಾ ಇರ್ಲಿಲ್ಲ, ಯಾವಾಗ್ಲೂ ಏನಂತಂದ್ ಹೇಳಿದ್ರೆ ಶಿಕ್ಷಣವನ್ನ ಕಲಿತಾ ಇದ್ರು, ಅಧ್ಯಯನವನ್ನ ಮುಂದುವರಿಸ್ತಾ ಇದ್ರು. ಅಂತವರನ್ನ ನಾವು ಏನಂತ ಕರಿತಾ ಇದ್ವಿ ಅಂತಂದ್ ಹೇಳಿದ್ರೆ ಬ್ರಹ್ಮವಾದಿನೀಯರು ಅಂತ ಹೇಳಿ. ಏನಂತ ಕರಿತಾ ಇದ್ರು? ಬ್ರಹ್ಮವಾದಿನೀಯರು ಅಂತಂದ್ ಹೇಳಿ ಕರಿತಾ ಇದ್ರು. ಇವು ಎರಡ್ ಟೈಪ್ಸ್ ಆಫ್ ಏನಂತಂದ್ ಹೇಳಿದ್ರ ಮಹಿಳೆಯರ ವಿದ್ಯಾರ್ಥಿಗಳನ್ನ ಕರೆಯುವ ಕರೆಯುವಂತಹ ಒಂದು ಹಂತಗಳು ಅಂತಂದ್ ಹೇಳ್ತೀವಿ. ಆಮೇಲೆ ಇವ್ರು ಅಧ್ಯಯನ ಮಾಡೋದಷ್ಟೇ ಅಲ್ಲ, ಕೆಲವೊಂದ್ ಜನ ಏನಪ್ಪಾ ಅಂತಂದ್ ಹೇಳಿದ್ರ ಮಹಿಳೆಯರು ಆ ಋಷಿ ಮುನಿಗಳು ಕೂಡ ಆಗಿದ್ರು. ಅವ್ರ ಅವ್ರನ್ನ ಏನಪ್ಪಾ ಅಂತಂದ್ ಹೇಳಿದ್ರೆ ರಿಷಿಕಾಸ್ ಅಂತಂದ್ ಕರೀತಾರ. ರಿಷಿಕಾ, ಆ ಋಷಿಗಳಂತಂದ್ ಕರೆಯಂಗಿಲ್ಲ, ರಿಷಿಕಾಸ್. ಇಂಗ್ಲಿಷ್ ನಾವ್ ಹೇಳ್ಬೇಕಂತಂದ್ ಹೇಳಿದ್ರೆ ಸ್ಪೆಲ್ಲಿಂಗ್ ಇದು ರಿಷಿಕಾಸ್ ಅಂತಂದ್ ಹೇಳಿ ಕರಿತಾ ಇದ್ರು. ಸ್ತ್ರೀ ಋಷಿ ಮುನಿ ಸ್ತ್ರೀ ಋಷಿಗಳನ್ನ ರಿಷಿಕಾಸ್ ಅಂತ ಕರಿತಾ ಇದ್ರು. ಎಕ್ಸಾಂಪಲ್ ಯಾರ್ಯಾರು? ಮೈತ್ರೇಯಿ ಅಂತಂದ್ ಹೇಳ್ತೀವಿ, ಮೈತ್ರೇಯಿ. ಅದಾದ ನಂತರ ಇನ್ನೊಬ್ರು ಯಾರಪ್ಪ ಅಂತಂದ್ ಹೇಳಿದ್ರೆ ಎಕ್ಸಾಂಪಲ್ ಗಾರ್ಗಿ ಅಂತಂದ್ ಹೇಳಿ. ಇವರೆಲ್ಲ ರಿಷಿಕಾಸ್, ಇವರು ಸ್ತ್ರೀ ಋಷಿಗಳು ಅಂತಂದ್ ಹೇಳ್ತೀವಿ. ಸೊ ಇದೇನಪ್ಪಾ ಅಂತಂದ್ ಹೇಳಿದ್ರೆ ಹಿಂದಿನ ಕಾಲದಲ್ಲಿ ವೇದಗಳ ಕಾಲದಲ್ಲಿ ಬರುವಂತಹ Education System ಅಂತಂದ್ ಹೇಳ್ತೀವಿ. ಅದಾದ ನಂತರ ವೇದಗಳಾದ ನಂತರ ನೆಕ್ಸ್ಟ್ ಯಾವ ರೀತಿಯಾಗಿ Education System ಇತ್ತು, ನಳಂದ ವಿಶ್ವ ಎಲ್ಲಾ ವಿಶ್ವವಿದ್ಯಾಲಯಗಳಲ್ಲಿ ಏನೇನ್ ಕಲಿಸ್ತಾ ಇದ್ರು, ಅಲ್ಲಿ ಯಾವ್ಯಾವ ಗುರುಗಳಿದ್ರು ಅನ್ನೋದನ್ನ ನಾವು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಡಿಸ್ಕಷನ್ ಮಾಡೋಣ. ಜೈ ಹಿಂದ್.